ಅಂತ ಕೇಳ್ಕೊತಾರೆ.
ಒಬ್ಬೊಬ್ರು ಆನ್ ಮಾಡಿ ಆಫ್ ಮಾಡ್ಬೇಕಾಯ್ತು ಎತ್ತಿಂದನೇ. ಇವ್ರು ಮಾತಾಡೋದು, ಅವ್ರು ಮಾತಾಡೋದು.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಹರಗುರು ಚರಮೂರ್ತಿಗಳಿಗೆ ನಮಿಸುತ್ತಾ, ವೇದಿಕೆಯ ಮುಂದೆ ಆಸೀನರಾಗಿರುವ ಶರಣ ಶರಣಿಯರಿಗೆ ನನ್ನ ನಮಸ್ಕಾರಗಳು. ನಾನು ದೊಡ್ಡನಹುಂಡಿ ರಾಜಣ್ಣ ಅಂತ ಪಕ್ಕದ ಗ್ರಾಮದವನೇ. ನಾನು ವಿಜಯವಾಣಿಯಲ್ಲಿ ಉಪಸಂಪಾದಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ 25 ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ನಮಗೂ ಶಿವಪ್ರಭು ಸ್ವಾಮೀಜಿಗೂ ಬಾಲ್ಯದಿಂದಲೂ ಕೂಡ ಅವರು ನಾನು ರಾಮಾಪುರದ ಮಠದಲ್ಲಿ ಓದ್ತಾ ಇರಬೇಕಾದ್ರೆ ಅಲ್ಲಿಂದಲೂ ಕೂಡ ಅವ್ರಿಗೂ ನಮಗೂ ಒಂದು ನೆಂಟು. ಈಗ ನಾನು ಅವರ ಪ್ರೀತಿಯ ಶಿಷ್ಯನಾಗಿ ಈ ಮಠದಲ್ಲಿ ಏನೇ ಸಮಾರಂಭ ಆದರೂ ಕೂಡ ಪತ್ರಿಕೆಯಲ್ಲಿ ಪ್ರಕಟಿಸುವ ಮೂಲಕ ನನ್ನ ಒಂದು ಕಿಂಚಿತ್ ಅಳಿಲು ಸೇವೆಯನ್ನು ನಾನು ಮಾಡ್ಕೊತಾ ಬರ್ತಾ ಇದ್ದೇನೆ. ಈ ಮಹದೇಶ್ವರರ ಬಗ್ಗೆ ಎಲ್ಲ ಕೂಡ ಹೇಳ್ಬಿಟ್ಟಿದ್ದಾರೆ. ಈ ವಚನ ಕುಮಾರಸ್ವಾಮಿ ಅವರು ಸುದೀರ್ಘವಾಗಿ ಅದರ ವಿವರಣೆಯನ್ನು ಕೊಟ್ಬಿಟ್ಟಿದ್ದಾರೆ. ಈಗ ಅದರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಚಾನ್ಸೇ ಇಲ್ಲ, ಆ ರೀತಿಯಾಗಿದೆ. ಈ ಮಹದೇಶ್ವರರು ಈ ಭಾಗಕ್ಕೆ ಬರದೇ ಇದ್ದರೆ ನಮ್ಮ ಒಂದು ಲಿಂಗಾಯತ ಪರಂಪರೆ ಅಥವಾ ವೀರಶೈವ ಪರಂಪರೆ ಇದರಲ್ಲಿ ಈಗಲೂ ಕೂಡ ಮೌಢ್ಯ ತುಂಬಿ ತುಳುಕ್ತಾ ಇತ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಬಾಲ್ಯದಿಂದಲೇ ಅವರು ದೇಶ ವಿಶ್ವ ಪರ್ಯಟನೆ ಕರ್ನಾಟಕ ರಾಜ್ಯವನ್ನು ಪರ್ಯಟನೆ ಮಾಡಿಕೊಂಡು ವಿವಿಧ ಸ್ಥಳಗಳಲ್ಲಿ ಸುತ್ತಾಡ್ಕೊಂಡು ಬಂದು ಅವರು ಬೆಟ್ಟದ ನೆಲಗಳಲ್ಲೆಲ್ಲ ಪವಾಡಗಳನ್ನು ಮೆರೆದು ಬಂದವರು. ಕುಂತೂರು ಮಠದಲ್ಲೂ ಕೂಡ ಅನೇಕ ಪವಾಡಗಳನ್ನ ಮೆರೆದಿದ್ದಾರೆ. ಅದನ್ನೆಲ್ಲ ಸ್ವಾಮೀಜಿಗಳು ಎಲ್ಲ ವಿವರಿಸಿದ್ದಾರೆ. ಈ ಮಹದೇಶ್ವರರು ಈ ಕತ್ತಲೆ ರಾಜ್ಯ ಅಂತ ನಮ್ಮ ಈ ಮೂಡ ಸೀಮೆ, ಯಾವ ಬೆಟ್ಟದ ಸೀಮೆಯನ್ನು ಕತ್ತಲೆ ರಾಜ್ಯ ಅಂತ ಕರೀತಾರೆ. ಯಾಕೆ ಕತ್ತಲೆ ರಾಜ್ಯ ಅಂತ ಕರಿತಿದ್ದು ಅಂದರೆ ಅಲ್ಲಿ ಅಜ್ಞಾನ ತುಂಬಿತ್ತು ಜನರಲ್ಲಿ. ಜನರು ಕೃಷಿ ಮಾಡ್ತಿದ್ರು, ಮತ್ತು ಬೇಡಗಂಪಣ್ಣರು ಬೇಟೆಯಾಡಿಕೊಂಡು ಜೀವನ ಮಾಡ್ತಾಯಿದ್ರು. ಅಂತಹ ಒಂದು ವಾತಾವರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮಹದೇಶ್ವರರ ಪ್ರವೇಶ ಆಗುತ್ತೆ. ಅವರು ಜನರ ಮೌಢ್ಯವನ್ನು ತೊಲಗಿಸಿ ಅವರ ಕಾಯಕ ತತ್ವ, ಲಿಂಗ ಪೂಜೆ, ಲಿಂಗಾಂಗ ಯೋಗ ಎಲ್ಲ ಥರದ ಇದನ್ನು ಕೂಡ ಅವರು ಕಲಿಸ್ತಾರೆ. ಹಾಗಾಗಿ ಅವರನ್ನು ಒಂದು ಮುಖ್ಯ ವಾಹಿನಿಗೆ ತರತಕ್ಕಂಥ ಕೆಲಸ ಮಾಡಿ ಅವರು ಕತ್ತಲೆ ರಾಜ್ಯದಲ್ಲಿ ದಿವ್ಯ ಪ್ರಜ್ವಲ ಜ್ಯೋತಿಯಾಗಿ ಬೆಳಗ್ತಾರೆ. ಈಗ ನಾವು ಮಹದೇಶ್ವರರು ಹುಲಿಯ ಮೇಲೆ ಕುಳಿತಿರ್ತಕ್ಕಂಥ ಚಿತ್ರವನ್ನು ನಾವೆಲ್ಲ ನೋಡ್ತೀವಿ. ಸಾಮಾನ್ಯವಾಗಿ ಜನಪದರು ಮಹದೇಶ್ವರರು ಹುಲಿಯನ್ನು ಪಳಗಿಸಿದ್ರು, ಅದರ ಮೇಲೆ ಕೂತ್ಕೊಂಡು ಸವಾರಿ ಮಾಡಿದ್ರು ಅಂತ ಹೇಳ್ತಾರೆ. ಅದು ಸುಳ್ಳು. ಅವರು ಹುಲಿ ಮೇಲೆ ಎಂದೂ ಕೂತಿರ್ಲಿಲ್ಲ.
ಯಾಕೆ ಅಂದರೆ ಅದನ್ನು ಪ್ರತಿಮೆಯಾಗಿ ಬಳಸಿರ್ತಕ್ಕಂಥದ್ದು. ಹುಲಿ ಅಂತಂದರೆ ಮೌಢ್ಯನೇ ಹುಲಿ, ಅದು ಮೌಢ್ಯತೆ ತುಂಬಿತ್ತು. ಅದು ಯಾವ ಮಹದೇಶ್ವರರಿಗೂ ದಕ್ತಾ ಇರಲಿಲ್ಲ. ಅಂತಹ ಒಂದು ಮೌಢ್ಯ ಅದು ಹುಲಿಯ ರೀತಿ ಬಾಯಿ ತೆರ್ಕೊಂಡು ಸಮಾಜವನ್ನೇ ನುಂಗ್ತಾ ಇತ್ತು. ಜನ ಯಾವುದೇ ಸಾಧು ಶರಣರು ಒಳ್ಳೆಯದನ್ನು ಹೇಳಕ್ ಬಂದರೆ ಅದನ್ನು ಒಪ್ತಿರ್ಲಿಲ್ಲ. ಅವರನ್ನೇ ಕೂಡ ದೂರ ಮಾಡತಕ್ಕಂಥ ಒಂದು ಕಾಲಘಟ್ಟದಲ್ಲಿ ಮಹದೇಶ್ವರರು ಅವರ ಮೌಢ್ಯವನ್ನು ತೊಲಗಿಸಿ ಆ ಹುಲಿಯಂತಹ ಮೌಢ್ಯವನ್ನೇ ಅದರ ಮೇಲೆ ಕುಳಿತು ಸವಾರಿ ಮಾಡಿದ್ರು ಅನ್ನೋ ಒಂದು ಪ್ರತಿಮೆನೇ ಅವರು ಹುಲಿ ಮೇಲೆ ಕೂತಿರ್ತಕ್ಕಂಥದ್ದು. ಹಾಗಾಗಿ ಮಹದೇಶ್ವರರ ಬಗ್ಗೆ ಹೇಳಿದ್ ನಾವು ವಿಜಯವಾಣಿನಲ್ಲಿ ಮಾಯ್ಕಾರ ಮಹಾದೇವ ಅಂತ ಒಂದು ಸಂಚಿಕೆ ಮಾಡೋದು, ಅದು ಬುಕ್ ಆಫ್ ಲಿಮ್ಕಾದಲ್ಲಿ ದಾಖಲಾಗಿದೆ. ಅದರಲ್ಲಿ ನಾನು ಕೂಡ 4 ಲೇಖನಗಳನ್ನು ಬರೆದಿದ್ದೆ. ಅದು ಕುಂತೂರು ಮಠದ ಬಗ್ಗೆಯೂ ಕೂಡ ಅದರ ಒಂದು ಲೇಖನ ಇರತಕ್ಕಂಥ ಹೆಮ್ಮೆಯ ವಿಷಯ. ಮಹದೇಶ್ವರರ ಬಗ್ಗೆ ಹೇಳ್ತಾ ಹೋದರೆ ಒಂದು 2 ದಿನ ಆದರೂ ಸಾಕಾಗಲ್ಲ, ಅಷ್ಟು ಕಥೆಗಳಿವೆ, ಅವರ ವಿಚಾರಗಳು ಅಷ್ಟಿವೆ. ಹಾಗಾಗಿ ನನಗೆ ಇಲ್ಲಿ ಒಂದಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಶಿವಪ್ರಭು ಸ್ವಾಮೀಜಿಯವರಿಗೆ ಮತ್ತು ವಂದಿಸ್ತಾ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.
ಜನರಲ್ಲಿನ ಮೌಢ್ಯತೆ, ಅಜ್ಞಾನ, ಅಂಧಕಾರವನ್ನು ತೊಲಗಿಸಿ ಸುಜ್ಞಾನವನ್ನು ಬಿತ್ತಿದ ಶ್ರೀ ಮಲೆಮಹದೇಶ್ವರರ ಬಗ್ಗೆ ತಿಳಿಸಿಕೊಟ್ಟಂತಹ ದೊಡ್ಡನುಂಡಿ ಶ್ರೀಯುತ ರಾಜಣ್ಣನವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಆರ್ಗ್ಯಾನಿಕ್ ಸಾವಯವ ಕೃಷಿಯಲ್ಲಿ ಒಂದಷ್ಟು ಸಾಧನೆಯನ್ನು ಮಾಡಿದಂತಹ ಶ್ರೀಯುತ ಮಹೇಂದ್ರ ಕುಮಾರ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಆಫ್ ಮಾಡೋಣ ಮಾಡಿದ್ರೆ ಆಫ್ ಮಾಡೋಣ ಆನ್ ಮಾಡ್ಬೇಕಾ? ಹಿಂಗೆ ಹೇಳಿ ಆಫ್ ಮಾಡಿ ಆನ್ ಮಾಡಲಿ.
ವೇದಿಕೆ ಮೇಲೆ ನಿಂತಿರ್ತಕ್ಕಂಥ ಹರಗುರು ಚರಮೂರ್ತಿಗಳ ಪಾದಕಮಲಗಳಲ್ಲಿ ನನ್ನ ನಮನಗಳನ್ನ ಸಲ್ಲಿಸ್ತಾ, ಹಾಗೆ ಎಲ್ಲ ಶರಣಬಂಧುಗಳಿಗೂ ನನ್ನ ನಮಸ್ಕಾರ.
ಅಲ್ಲ, ಆಫ್ ಮಾಡಲಿ ಅಂದೆ.
ಈಗಾಗಲೇ ಎಲ್ಲರೂ ಹಿರಿಯರು ಪೂಜ್ಯರು ಮಹದೇಶ್ವರರ ಬಗ್ಗೆ, ನಮ್ಮ ಶ್ರಾವಣ ಮಾಸದ ಪೂಜೆಗಳ ಬಗ್ಗೆ, ಹಿರಿಯರ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾನೇನೋ ಕಿರಿಯ ಅದ್ರ ಬಗ್ಗೆ ಹೇಳಲಿಕ್ಕೆ. ನಾನು ಏನಕ್ಕೆ ಇಲ್ಲಿ ಇವತ್ತು ನಿಂತಿದ್ದೀನಿ ಅಂತಂದ್ರೆ ನಾನೇನೋ ಸಾಧನೆ ಮಾಡಿದ್ದೀನಿ ಅಂತಲ್ಲ. ನಾವು ನಿಮ್ಗೆಲ್ಲ ಗೊತ್ತು, ಕಳೆದ ಒಂದು ವರ್ಷದಿಂದ ಅಥವಾ ಕೊರೋನಾ ಆದಮೇಲೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಹೇಗಾಗ್ತಾ ಇದೆ ಅಂತ. ನಾವು ತಿಂತಕ್ಕಂಥ ಆಹಾರ, ನಾವು ಬಳ್ತಕ್ಕಂಥ ವಸ್ತುಗಳು ನಮ್ಮ ಮೇಲೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಅಂತ ತಮ್ಗೆಲ್ಲರಿಗೂ ಗೊತ್ತು. ತುಂಬಾ ಜನಕ್ಕೆ ಆಶ್ಚರ್ಯ ಇರ್ಬೋದು, ಇವನೇನ್ ಮಾಡಿದಾನಪ್ಪ ಅಂತ. ನಾನು ಹೇಳೋದು ಒಂದೇನೆ, ನಾವ್ಯಾವಾಗ ಸ್ವಾವಲಂಬಿಗಳಾಗಬೇಕು? ಹಿರಿಯರು ಅಥವಾ ಹಿಂದಿನ ಕಾಲದಲ್ಲೆಲ್ಲ ನೀವು ವ್ಯವಸಾಯ ಮಾಡಿ ಬಂದಿರೋರೆ. ವ್ಯವಸಾಯ ಮಾಡ್ಬೇಕಾದ್ರೆ ಏನ್ ಮಾಡ್ತಾ ಇದ್ರಿ? ನಿಮಗೆ ಬೇಕಾಗಿರೋದನ್ನ ನೀವೇ ಮನೇಲಿ ಬೆಳ್ಕೊತಾ ಇದ್ರಿ. ಹುಳ್ಳಿ, ಹುಚ್ಚೆಳ್ಳು, ಎಳ್ಳು, ಜೋಳ, ಸೂರ್ಯಕಾಂತಿ, ಕಡಲೆಕಾಯಿ ನೀವೇ ಎಣ್ಣೆ ಮಾಡ್ಕೊಂತಿದ್ರಿ, ನೀವೇ ಬಳಸ್ತಾ ಇದ್ರಿ. ಅವ್ರಿಗೆ ಎಲ್ಲಿಗೆ ಬಂದು ನಿಂತಿದ್ದೀವಿ ನಾವು ನೋಡಿ. ಏನೇ ಬೇಕಾದ್ರೂ ಪ್ರತಿ ಮನೆಗೆ, ಹಳ್ಳಿಗಳಲ್ಲಿ, ಹಳ್ಳಿ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ನಾವು ಹಾಲಿನ ಪ್ಯಾಕೆಟ್ ತಗೋತೀವಿ. ಇವಾಗ ಪಕ್ಕದ ಮನೇಲಿ ಹಸು ಕರೀತಾ ಇರುತ್ತೆ, ಆ ಹಸುನ ಡೈರಿಗೆ ಹಾಕ್ತೀವಿ. ನಾವೇನ್ ಮಾಡ್ತೀವಿ, ಅಂಗಡಿಲಿ ಹೋಗ್ಬಿಟ್ಟು ಹಾಲು ಪ್ಯಾಕೆಟ್ ತಗೊಂಡ್ಬರ್ತೀವಿ. ಎಷ್ಟು ನಾವುಗಳು ಪರಾವಲಂಬಿಗಳಾಗ್ತಾ ಇದ್ದೀವಿ ಅನ್ನೋದನ್ನ ಯೋಚನೆ ಮಾಡಿ. ನಾವು ಏನಕ್ಕೆ ಇವತ್ತು ಹಿಂಗಿದ್ದೀವಿ ಅಂತ. ಹಳೆ ಕಾಲದಲ್ಲಿ ಎಲ್ಲರೂ ಎಷ್ಟೋ ವರ್ಷ ಬದುಕ್ತಾ ಇದ್ರು, 100 ವರ್ಷ 110 ವರ್ಷ ಬದುಕ್ತಾ ಇದ್ರು. ಇವಾಗ ಎಲ್ಲಿಗೆ ಬಂದು ನಿಂತೀವಿ ನಮ್ಮ ಸಮಾಜ ಅಂತಂದ್ರೆ, ನಮ್ಮ ಲೈಫ್ ಸ್ಪ್ಯಾನ್ ಹೇಳ್ತೀವಿ ನಾವು, ಏನೋ 60 ವರ್ಷ ಅಂತೀವಿ ಒಬ್ಬ ಮನುಷ್ಯನ ಬದುಕೋದನ್ನ. ಸೊ ಅದಕ್ಕೆ ನಾನು ಹೇಳೋದು, ನಮ್ಮ ಜಮೀನಲ್ಲಿ ಸ್ವಲ್ಪ ಜಾಗನ ನಿಮ್ಗೆ ಅಂತ ಬಳಸ್ಕೊಳ್ಳಿ. ಏನ್ ಮಾಡೋಕ್ಕಾಗಲ್ಲ ಅದನ್ನ ಯೋಚನೆ ಮಾಡಿ ನೋಡಿ. ಇವಾಗ ಎಲ್ಲ ಆಶ್ಚರ್ಯ ಪಡ್ತಾ ಇದ್ರು, ನನ್ನ ತೋಟದಲ್ಲಿ 40ಕ್ಕಿಂತ ಜಾಸ್ತಿ ವಿಧವಾದ ಹಣ್ಣುಗಳು ಬೆಳೆದಿದ್ದೀನಿ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅದು. ನಾನು ಬ್ಲಾಕ್ ಟರ್ಮರಿಕ್ ಬೆಳೀತಾ ಇದ್ದೀನಿ, ಕಪ್ಪು ಅರಿಶಿನ. ಈ ಭಾಗದಲ್ಲಿ ಯಾರು ನೋಡಿರ್ಲಿಕ್ಕಿಲ್ಲ ಅದನ್ನ. ಎಲ್ಲ ಆಶ್ಚರ್ಯ ಪಟ್ಕೊಂಡು 2 ವರ್ಷದಿಂದ ಸೇಬ್ ಬೆಳೆದೆ ನಾನು, ಇವಾಗ ಬೆಳೀತಾ ಇದ್ದೀನಿ. ನಮ್ಮ ಭಾಗದಲ್ಲಿ ಬರುತ್ತಾ ಅಂತ ಯೋಚನೆ ಮಾಡ್ತಾ ಇದ್ರು. ಯಾಕೆ ಬರಲ್ಲ? ಪ್ರಯೋಗ ಮಾಡಿ. ಪ್ರಯೋಗ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಏಲಕ್ಕಿ ಬೆಳೀತಾ ಇದ್ದೀನಿ, ತುಂಬಾ ಜನ ಗೊತ್ತಿಲ್ಲ ಅದು. ಏಲಕ್ಕಿ ಚೆನ್ನಾಗಿ ಬರುತ್ತೆ ನಮ್ಮ ಭಾಗದಲ್ಲಿ. ಯಾಕೆ ಬರಲ್ಲ? ಎಲ್ಲ ಬರುತ್ತೆ. ಕಳೆದ 4 ವರ್ಷದಿಂದ ಒಂದು ಕಾಳು ಗೊಬ್ಬರ ಬಳಸಿಲ್ಲ ನನ್ನ ತೋಟಕ್ಕೆ. ನನ್ನ ತೋಟಕ್ಕೆ ಯಾರಾದ್ರು ಬಂದು ನೋಡ್ಬೋದು. ಎಲ್ಲವನ್ನು ಪ್ರಯೋಗ ಮಾಡ್ತೀವಿ ನಾವು. ಇದನ್ನ ಯಾಕೆ ಮಾಡಬಾರ್ದು? ತೋಟ ಮರ್ತು ಬಿಡಿ. ಆಲೂಗೆಡ್ಡೆ ಎಲ್ಲರೂ ನೋಡಿರ್ಬೋದು. ಆಲೂಗೆಡ್ಡೆ ಎಲ್ಲಿ ಬೆಳಿತೀವಿ? ನೆಲದಲ್ಲಿ ಬೆಳಿತೀವಿ. ಬಟ್ ನಾನು ಬಳ್ಳಿಲಿ ಆಲೂಗೆಡ್ಡೆ ಬೆಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಳ್ಳಿ ಆಲೂಗೆಡ್ಡೆನ ತಂದು ಹಾಕಿದ್ದೀನಿ. ನಾನು ಹೇಳಿಕ್ ಮರೆತೆ, ವೃತ್ತಿಲಿ ನಾನೊಬ್ಬ ಟೆಕ್ಕಿ ಅಂತಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್. ಒಂದು ವಿಪ್ರೋ ಅನ್ನೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರವೃತ್ತಿಲಿ ನಾನೊಬ್ಬ ಕೃಷಿಕ. ಸಿಗೋದು 2 ದಿವಸ ಟೈಮ್ ನನಗೆ, ಶನಿವಾರ ಭಾನುವಾರ. ಆ 2 ದಿವಸನ ಸಂಪೂರ್ಣವಾಗಿ ಕೃಷಿ ತೊಡಗಿಸ್ಕೊಂಡಿದ್ದೀನಿ. ನನ್ನ ಮನೆ ಟೆರೇಸ್, ನಾನಿರೋದು ಮೈಸೂರು ವಿದ್ಯಾರಣ್ಯಪುರಮಲ್ಲಿ, ಮಡವಾಳ ಸ್ವಾಮೀಜಿಯವರ ಮಠದ ಪಕ್ಕನೇ ನನ್ನ ಮನೆ ಇರೋದು. ಸೊ ಅಲ್ಲಿ ಸುವರ್ಣ ಆಲೂಗಡ್ಡೆ ಅಂತೀವಿ ಅಥವಾ ಬಳ್ಳಿ ಆಲೂಗಡ್ಡೆನ ನನ್ನ ತೋಟದಲ್ಲಿ ಟೆರೆಸ್ ಫಾರ್ಮಿಂಗು, ಟೆರೆಸ್ ಗಾರ್ಡನಿಂಗ್ ಮಾಡ್ತಾ ಇದ್ದೀನಿ. ಕೆಂಪು ಬೆಂಡೆ ಕೇಳಿದ್ದೀರಾ? ಶಂಖಪುಷ್ಪಿ ಗಿಡ ಅಂತ ತುಂಬಾ ಜನ ನೋಡಿದ್ದೀರಾ. ನಾನು ಏನಕ್ಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಅಂಗೈಲಿದೆ ನಮ್ಮಲ್ಲಿ ಔಷಧಿ, ನಾವು ಯೂಸ್ ಮಾಡ್ಕೋತಾ ಇಲ್ಲ. ಹರ್ಬಲ್ ಟೀ ಅಂತ ಮಾರ್ತಾರೆ ಬೆಂಗಳೂರು, ಮೈಸೂರಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ. 150ರಿಂದ 200 ರೂಪಾಯಿ ತಗೋತಾರೆ ಒಂದು ಟೀಗೆ. ನಮ್ಮ ತೋಟದಲ್ಲಿ, ನಮ್ಮ ಬದುಗಳಲ್ಲಿ ಬೆಳೆಯುತ್ತೆ ಶಂಖಪುಷ್ಪ ಗಿಡ ನೀಲಿದು. ಅದು ಮಕ್ಕಳದ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಯಾರಿಗಾರು ಗೊತ್ತಾ? ನೀಲಿ ಕಲರ್ ಹೂವು ನೋಡಿರ್ತೀರ ನೀವು ತೋಟಗಳಲ್ಲಿ, ಶಂಖಪುಷ್ಪ ಗಿಡ ಅಂತ. ಅದು ಬಿಡಿ. ಹೈಬಿಸ್ಕಸ್ ಟೀ ಹೊಸದಾಗಿ ಹೆಸರಿಟ್ಬಿಡ್ತಾರೆ ಹೈಬಿಸ್ಕಸ್ ಟೀ ಅಂತ. ದಾಸವಾಳದ ಹೂವು, ದಾಸವಾಳನ ಬೆಲ್ಲದಲ್ಲಿ ಕುದಿಸ್ಬಿಟ್ಟು ಸ್ವಲ್ಪ ನಿಂಬೆ ಹುಲ್ಲನ್ನು ಸೇರಿಸ್ಬಿಟ್ಟು ಕುಡಿಸಿ ತುಂಬಾ ಅದ್ಭುತವಾದ ಪ್ರಯೋಜನಗಳಿದೆ. ಇದನ್ನೆಲ್ಲ ನಾವು ತಿಳ್ಕೊಳ್ಳಲ್ಲ. ಸೊ ಇದ್ರ ಬಗ್ಗೆ ನಾವುಗಳು ಗಮನ ಕೊಡಿಸ್ಬೇಕಾಗುತ್ತೆ ದಯವಿಟ್ಟು. ಈಗಿನ ಕಾಲಗಳಲ್ಲಿ ಯುವಕರುಗಳು ಸಾವಯವ ಕೃಷಿ ತುಂಬಾ ಬರಬೇಕು, ಸಾವಯವ ಕೃಷಿಗಳು ಮುಂದಾಗಬೇಕು. ಮಾರಾಟ ಮಾಡೋದು ಬಿಟ್ಬಿಡಿ, ಅಟ್ಲೀಸ್ಟ್ ನಿಮಗೆ ನೀವು ಅದನ್ನ ಉಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಿ ದಯವಿಟ್ಟು. ನಿಮ್ಮ ಉತ್ತಮವಾದ ಸಮಾಜಗಳನ್ನ ರೂಪಿಸ್ಕೊಳ್ಳಿಕ್ಕೋಸ್ಕರ ಅದ್ರ ಬಗ್ಗೆ ಗಮನ ಕೊಡಿ ಅಂತ ಕೇಳ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ಗುರುಗಳಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ರಾಸಾಯನಿಕಗಳನ್ನು ಬಳಸದೆ ಸಾವಯವ ಬೆಳೆಗಳಿಂದ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿಕೊಟ್ಟ ಶ್ರೀ ಮಹೇಂದ್ರ ಕುಮಾರ್ ಅವರಿಗೆ ಧನ್ಯವಾದಗಳು. ಈಗ ಬೆಟ್ಟದಪುರ ಮಠದ ಶ್ರೀ ಶ್ರೀ ಚನ್ನಬಸವ ದೇಶಿಕೇಂದ್ರ ಸ್ವಾಮಿಗಳವರು ಆಶೀರ್ವಚನವನ್ನು ದಯಪಾಲಿಸಬೇಕೆಂದು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.